ನನ್ನ ಕಲೀಗ್ ರಂಜಿತ್ ಶಿರಿಯಾರ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಂಜಿತ್, ಈಗಾಗಲೇ ಗಮನಿಸ್ತಾ ಇದ್ವಿ ಯಾವ ರೀತಿಯಾಗಿ ಕದನ ವಿರಾಮವನ್ನ ಉಲ್ಲಂಘನೆ ಮಾಡಿದೆ ಪಾಪಿ Pakistan. ಪಾಕಿಸ್ತಾನವೇ ಬೇಡ್ಕೊಂಡಿದ್ದು, ಗೋಗರ್ದಿರುವಂತದ್ದು. ಅಮೆರಿಕ ಇದಕ್ಕೆ ಮಧ್ಯಸ್ಥಿಕೆ ವಹಿಸಿಕೊಳ್ತು, ಇದಕ್ಕೆ ಈಗಾಗಲೇ ಕದನ ವಿರಾಮ ಘೋಷಣೆ ಅಂತ ಹೇಳಿ ಕೇವಲ ಮೂರು ಗಂಟೆಯಲ್ಲೇ ಪಾಪಿ Pakistan ಮತ್ತೆ ತನ್ನ ಬುದ್ಧಿ ಏನು, ತನ್ನ ಮನಸ್ಥಿತಿ ಏನು ಅಂತ ಹೇಳ್ಕೊಂಡು ಶುರು ಮಾಡ್ತು. ಜೊತೆಗೆ ಈಗ ನಾಳೆ ಇದಕ್ಕೆ ಡಿಜಿಎಂ ಮೀಟಿಂಗ್ ಕೂಡ ಕರೆದಿರುವಂತದ್ದು. ಈ ಮೀಟಿಂಗ್ ನಲ್ಲಿ ಏನ್ ಬೇಡಿಕೆ ಇಡಬಹುದು, ಜೊತೆಗೆ ಏನೇನ್ ಆಗ್ಬಹುದು, ಸದ್ಯ ಈಗ ಅಲ್ಲಿನ ಪರಿಸ್ಥಿತಿ ಯಾವ ರೀತಿಯಾಗಿದೆ?
ನಿಕೇಶ್ ಕೊಠಾರಿ ನೋಡಿ, ಭಾರತದ ವಿದೇಶಾಂಗ ಸಚಿವ ಜೈಶಂಕರ್, ಅದರ ಜೊತೆಗೆ ಪಾಕಿಸ್ತಾನದ ವಿದೇಶಾಂಗ ಸಚಿವ ಇಶಾಕ್, ಇವರಿಬ್ಬರೂ ಕೂಡ ಇವರಿಬ್ಬರೂ ಕೂಡ ಸುಮಾರು ಐದು ಗಂಟೆ ಸುಮಾರಿಗೆ ಮಾತನಾಡಿ, ನಾವು ಎಲ್ಲಾ ಸೇನಾ ಆಪರೇಷನ್ಗಳನ್ನ ಈ ಸದ್ಯಕ್ಕೆ ನಿಲ್ಲಿಸುತ್ತೇವೆ, ನೀವು ಕೂಡ ನಿಲ್ಲಿಸಬೇಕು, ನಮ್ಮ ನಡುವೆ ಕದನ ವಿರಾಮ ಘೋಷಣೆ ಆಗಿದೆ, ನಾವ್ ಇನ್ನು ಮುಂದೆ ನಿಮ್ಮ ಮೇಲೆ ದಾಳಿ ಮಾಡೋದಿಲ್ಲ, ನಮ್ಮ ಅಷ್ಟಕ್ಕೆ ನಾವಿರ್ತೀವಿ, ನಿಮ್ಮಷ್ಟಕ್ಕೆ ನೀವಿರಿ ಅಂತ ಹೇಳಿ ಹೇಳಿದಂತ ಕಪಟಿ ಕಪಟ ನಾಟಕವಾಡಿದ Pakistan ಸುಮಾರು ಏಳು ಗಂಟೆ ಐದು ನಿಮಿಷಕ್ಕೆ ತನ್ನ ನಿಜ ಬಣ್ಣ ಏನು ಅನ್ನೋದನ್ನ ಮತ್ತೆ ಸಾಬೀತು ಮಾಡಿದೆ. ಅಮೆರಿಕದ ಅಧ್ಯಕ್ಷ Donald Trump ಅವರ ನೇತೃತ್ವದಲ್ಲಿ ಕದನ ವಿರಾಮ ಘೋಷಣೆ ಮಾಡಿದಂತ Pakistan ಜಾಗತಿಕವಾಗಿಯೂ ಕೂಡ ಭಾರತ ಎಸ್ ಹೌದು, ಈ ಅಮೆರಿಕದ ಎದುರುಗಡೆ ನಾವು ಕೂಡ ಹೇಳ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ಕೂಡ ನಾವು ನಮ್ಮ ಸೇನಾ ಆಪರೇಷನ್ಗಳನ್ನ ಮತ್ತೆ ಮಾಡೋದಿಲ್ಲ ಗಡಿಯಲ್ಲಿ ಅನ್ನೋದನ್ನ ಹೇಳಿ ಆದ ನಂತರ ಪಾಕಿಸ್ತಾನದ ಈ ದಾಳಿ ಇದೆಯಲ್ಲ, ಪಾಕಿಸ್ತಾನದ ಈ ಕಪಟ ನಾಟಕ ಭಯೋತ್ಪಾದನೆ ವಿಚಾರದಲ್ಲಿ ಹೆಂಗ್ ಹೆಂಗ್ ಸಾಬೀತಾಗ್ತಾ ಇತ್ತು, ಈಗ ಮತ್ತೆ ಅದನ್ನ ಸಾಬೀತು ಮಾಡಿದೆ Pakistan. ವೈಷ್ಣೋದೇವಿ ಮಂದಿರದ ಮೇಲೂ ಕೂಡ ಪಾಕಿಸ್ತಾನದ ಮಿಸೈಲ್ಗಳು ಮತ್ತೆ ಪಾಕಿಸ್ತಾನದ ರಾಕೆಟ್ಗಳು ದಾಳಿಯನ್ನ ಮಾಡಿದ್ದಾವೆ ಅನ್ನೋದು ನಿನ್ನೆ ನಮಗೆ ಸಿಕ್ಕಿರುವಂತ ಮಾಹಿತಿ. ಸುಮಾರು ನಾಲ್ಕು ಭಾರತದ ವಾಯು ನೆಲೆಯನ್ನ ಗುರಿಯಾಗಿಸಿಕೊಂಡು Pakistan ದಾಳಿಯನ್ನ ಮಾಡಿತ್ತು. ನಾವಿದ್ದಂತ ಜಾಗ ಶ್ರೀನಗರ, ಶ್ರೀನಗರದಲ್ಲೇ ನಮ್ಮ ಕಣ್ಣೆದುರಲ್ಲೇ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಮಿಸೈಲ್ಗಳು, ರಾಕೆಟ್ಗಳು ಜೊತೆಗೆ ಈ ಡ್ರೋನ್ಗಳೆಲ್ಲವೂ ಕೂಡ ಡೆಮಾಲಿಷ್ ಆದದ್ದು, ಹೊಡೆದ ಹೊಡೆದಾಕಿದ್ದು ಭಾರತೀಯ ಸೇನೆ. ನಾವು ಕೂಡ ನಮ್ ಕಣ್ಣೆದುರೆ ಫಸ್ಟ್ ಟೈಮ್ ಕಾಶ್ಮೀರದಲ್ಲಿ ಫೀಲ್ ಮಾಡಿದ್ದೀವಿ. ನಿಕೇಶ್ ಕೊಠಾರಿ. ಮುಂದುವರೆದು ಗಮನಿಸ್ತಾ ಹೋದ್ರೆ ಭಾರತ ಸುಮಾರು ಬೆಳಗಿನ ಜಾವದ ಹೊತ್ತಿಗೆ ಎಂಟು ಕಡೆಗಳಲ್ಲಿ ಪಾಕಿಸ್ತಾನದ ಎಂಟು ನೆಲೆಗಳ ಮೇಲೆ, ಸೈನ್ಯದ Pakistan ಸೇನೆಯ ನೆಲೆಗಳ ಮೇಲೆ ದಾಳಿ ಮಾಡಿ ಅವೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಧ್ವಂಸಗೊಳಿಸಿ ಅತಿ ಹೆಚ್ಚಿನ ಹಾನಿಯನ್ನ ಭಾರತ ಮಾಡಿದೆ ಅನ್ನೋದು ಈ ಹೊತ್ತಿನ ಮಾಹಿತಿ. ಮತ್ತೊಂದು ಕಡೆಯಲ್ಲಿ ಪಾಕಿಸ್ತಾನದ ನಿಜ ಬಣ್ಣ ಈಗ ಬಯಲಾಗಿದೆ ನೋಡಿ. ದಯಾನೀಯ ಸ್ಥಿತಿಗೆ ಬಂದಿದ್ದಂತ Pakistan ಭಾರತದ ಜೊತೆಗೆ ಗೋಗರೆದು ಕದನ ವಿರಾಮವನ್ನ ಘೋಷಿಸಿಕೊಂಡು ಆನಂತರ ಈ ರೀತಿಯಾಗಿ ತನ್ನ ನರಿಬುದ್ಧಿಯನ್ನ ಮತ್ತೆ ತೋರಿಸಿರೋದು ಈಗ ಭಾರತದ ಆಕ್ರೋಶಕ್ಕೆ ಕಾರಣವಾಗಿದೆ. ನೋಡಿ, ನಾಗರಿಕರ ನೆಲೆಗಳನ್ನೇ ಅಥವಾ ನಾಗರಿಕರನ್ನೇ ಗುರಿಯಾಗಿಸಿಕೊಂಡು ಮಾಡ್ತಾ ಇರುವಂತ ಈ Pakistan ಉತ್ತರ ಕುಮಾರನ ಪೌರುಷ ಒಲೆ ಮುಂದೆ ಅನ್ನುವಂತೆ ಈಗ ಆಗಿರೋದು ಎಲ್ಲರ ಆಕ್ರೋಶಕ್ಕೆ ಕಾರಣವಾಗಿದೆ. ಮತ್ತೊಂದು ಕಡೆಯಲ್ಲಿ Pakistan ಕ್ಕೆ ಈ ಒಂದು ಬೆಳವಣಿಗೆಯಿಂದಾಗಿ ಭಾರಿ ಮುಜುಗರವೂ ಕೂಡ ಆಗಿರೋದು. ಯಾಕಂತ ಹೇಳಿದ್ರೆ ಭಾರತಕ್ಕೆ ಮಾತು ಕೊಟ್ಟು ಬೆನ್ನಿಗೆ ಚೂರಿ ಹಾಕಿದೆಯಲ್ಲ ಅನ್ನುವ ಒಂದು ಸಂದೇಶ ಈಗ ವಿಶ್ವಕ್ಕೆ ರವಾನೆ ಆಗಿರೋದು. ಭಾರತ ಇದನ್ನ ಸಮರ್ಥವಾಗಿ ಎದುರಿಸ್ತಾ ಇದೆ. ಇದಿಷ್ಟು ನಿನ್ನೆ ಆದಂತ ವಿಚಾರ. ಆದ್ರೆ ನಿನ್ನೆ ಸುಮಾರು ಏಳು ಗಂಟೆಯವರೆಗೂ ಕೂಡ ಎಲ್ಲರೂ ಕೂಡ ಈ ಕಾಶ್ಮೀರ ಮತ್ತೆ ಗಡಿ ಭಾಗದ ಜನರೆಲ್ಲರೂ ಕೂಡ ನಿಟ್ಟುಸಿರನ್ನ ಬಿಟ್ಟಿದ್ರು. ಜನರ ಮೇಲೆ ದಾಳಿ ಮಾಡ್ತಾ ಇದ್ದಂತ Pakistan ಕದನ ವಿರಾಮವನ್ನ ಘೋಷಣೆ ಮಾಡ್ತು ಅಂತ ಹೇಳಿ ಎಲ್ಲರೂ ಕೂಡ ಸಮಾಧಾನದಿಂದ ಇದ್ರು. ಆದ್ರೆ ಏಳು ಗಂಟೆ ಸುಮಾರಿಗೆ ಆಗಿರುವಂತ ಅಟ್ಯಾಕ್ ಇದೆಯಲ್ಲ, ಎಲ್ಲರನ್ನೂ ಕೂಡ ಕಂಗೆಡಿಸಿ ಬಿಟ್ಟಿತ್ತು. ಜನ ಎಲ್ಲ ದಿಕ್ಕಾಪಾಲಾಗಿ ಹೋಗಿದ್ರು. ಇನ್ನೂ ಕೂಡ ರಾತ್ರಿ ಆದಂತ ಕರೆಂಟ್ ಶಾಕ್ ಇನ್ನೂ ಕೂಡ ಬಂದಿಲ್ಲ, ಕರೆಂಟ್ ಇನ್ನೂ ಕೂಡ ಬಂದಿಲ್ಲ, ಯಾರು ಕೂಡ ಮನೆಯಿಂದ ಹೊರಗಡೆ ಸುಳಿತಾ ಇಲ್ಲ. ಮನೆಗಳು ಮತ್ತೆ ಸುತ್ತಮುತ್ತ ಎಲ್ಲವೂ ಕೂಡ ಬಂದ್ ವಾತಾವರಣ ಕಂಡು ಬರ್ತಾ ಇದೆ. ಯಾವೊಂದು ವಾಹನಗಳ ಮೂವ್ಮೆಂಟ್ ಕೂಡ ಇಲ್ಲ. ಅಲ್ಲಲ್ಲಿ ಈಗ ಒಂದು ರೀತಿಯಲ್ಲಿ ಮೌನ, ಪೆನ್ ಡ್ರಾಪ್ ಸೈಲೆನ್ಸ್ ಆವರಿಸಿಕೊಂಡಿದೆ. ಸದ್ಯಕ್ಕೆ ಭಾರತ ಇದನ್ನ ಸಮರ್ಥವಾಗಿ ಎದುರಿಸ್ತಾ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗಿರುವಂತ ವಿಚಾರ. Pakistan ಬೆನ್ನಿಗೆ ಚೂರಿ ಹಾಕಿರೋದನ್ನ ಭಾರತ ಅಷ್ಟು ಈಸಿಯಾಗಿ ಪರಿಗಣಿಸೋದಿಲ್ಲ. ಭಾರತದ ಆರ್ಮಿ ಇವತ್ತು Pakistan ಕ್ಕೆ ಸರಿಯಾದಂತ ಉತ್ತರವನ್ನ ಕೊಟ್ಟೆ.
ರಂಜಿತ್, ಹಾಗೆ ಹೋದರೆ ನನ್ನ ಕಲೀಗ್ ರಂಜಿತ್ ಶಿರಿಯಾರ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಂಜಿತ್, ಈಗಾಗಲೇ ಗಮನಿಸ್ತಾ ಇದ್ವಿ ಯಾವ ರೀತಿಯಾಗಿ ಕದನ ವಿರಾಮವನ್ನ ಉಲ್ಲಂಘನೆ ಮಾಡಿದೆ ಪಾಪಿ Pakistan. Pakistan ವೇ ಬೇಡ್ಕೊಂಡಿದ್ದು, ಗೋಗರ್ದಿರುವಂತದ್ದು. ಅಮೆರಿಕ ಇದಕ್ಕೆ ಮಧ್ಯಸ್ಥಿಕೆ ವಹಿಸಿಕೊಳ್ತು, ಇದಕ್ಕೆ ಈಗಾಗಲೇ ಕದನ ವಿರಾಮ ಘೋಷಣೆ ಅಂತ ಹೇಳಿ ಕೇವಲ ಮೂರು ಗಂಟೆಯಲ್ಲೇ ಪಾಪಿ Pakistan ಮತ್ತೆ ತನ್ನ ಬುದ್ಧಿ ಏನು, ತನ್ನ ಮನಸ್ಥಿತಿ ಏನು ಅಂತ ಹೇಳ್ಕೊಂಡು ಶುರು ಮಾಡ್ತು. ಜೊತೆಗೆ ಈಗ ನಾಳೆ ಇದಕ್ಕೆ ಡಿಜಿಎಂಒ ಮೀಟಿಂಗ್ ಕೂಡ ಕರೆದಿರುವಂತದ್ದು. ಈ ಮೀಟಿಂಗ್ ನಲ್ಲಿ ಏನ್ ಬೇಡಿಕೆ ಇಡಬಹುದು, ಜೊತೆಗೆ ಏನೇನ್ ಆಗಬಹುದು, ಸದ್ಯ ಈಗ ಅಲ್ಲಿನ ಪರಿಸ್ಥಿತಿ ಯಾವ ರೀತಿಯಾಗಿದೆ?
ನಿಕೇಶ್ ಕೊಠಾರಿ, ನೋಡಿ, ಭಾರತದ ವಿದೇಶಾಂಗ ಸಚಿವ ಜೈಶಂಕರ್ ಅದ್ರ ಜೊತೆಗೆ Pakistan ದ ವಿದೇಶಾಂಗ ಸಚಿವ ಇಶಾಕ್ ಇವರಿಬ್ಬರೂ ಕೂಡ ಇವರಿಬ್ಬರೂ ಕೂಡ ಸುಮಾರು ಐದು ಗಂಟೆ ಸುಮಾರಿಗೆ ಮಾತನಾಡಿ, ನಾವು ಎಲ್ಲಾ ಸೇನಾ ಆಪರೇಷನ್ಗಳನ್ನ ಈ ಸದ್ಯಕ್ಕೆ ನಿಲ್ಲಿಸುತ್ತೇವೆ, ನೀವು ಕೂಡ ನಿಲ್ಲಿಸಬೇಕು, ನಮ್ಮ ನಡುವೆ ಕದನ ವಿರಾಮ ಘೋಷಣೆ ಆಗಿದೆ, ನಾವಿನ್ನು ಮುಂದೆ ನಿಮ್ಮ ಮೇಲೆ ದಾಳಿ ಮಾಡೋದಿಲ್ಲ, ನಮ್ಮ ಅಷ್ಟಕ್ಕೆ ನಾವಿರ್ತೀವಿ, ನಿಮ್ಮಷ್ಟಕ್ಕೆ ನೀವಿರಿ ಅಂತ ಹೇಳಿ ಹೇಳಿದಂತ ಕಪಟಿ ಕಪಟ ನಾಟಕವಾಡಿದ Pakistan ಸುಮಾರು ಏಳು ಗಂಟೆ ಐದು ನಿಮಿಷಕ್ಕೆ ತನ್ನ ನಿಜ ಬಣ್ಣ ಏನು ಅನ್ನೋದನ್ನ ಮತ್ತೆ ಸಾಬೀತು ಮಾಡಿದೆ. ಅಮೆರಿಕದ ಅಧ್ಯಕ್ಷ Donald Trump ಅವರ ನೇತೃತ್ವದಲ್ಲಿ ಕದನ ವಿರಾಮ ಘೋಷಣೆ ಮಾಡಿದಂತ Pakistan ಜಾಗತಿಕವಾಗಿಯೂ ಕೂಡ ಭಾರತ ಎಸ್ ಹೌದು, ಈ ಅಮೆರಿಕದ ಎದುರುಗಡೆ ನಾವು ಕೂಡ ಹೇಳ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ಕೂಡ ನಾವು ನಮ್ಮ ಸೇನಾ ಆಪರೇಷನ್ ಗಳನ್ನ ಮತ್ತೆ ಮಾಡೋದಿಲ್ಲ ಗಡಿಯಲ್ಲಿ ಅನ್ನೋದನ್ನ ಹೇಳಿ ಆದ ನಂತರ ಪಾಕಿಸ್ತಾನದ ಈ ದಾಳಿ ಇದೆಯಲ್ಲ, ಪಾಕಿಸ್ತಾನದ ಈ ಕಪಟ ನಾಟಕ ಭಯೋತ್ಪಾದನೆ ವಿಚಾರದಲ್ಲಿ ಹೆಂಗ್ ಹೆಂಗ್ ಸಾಬೀತಾಗ್ತಾ ಇತ್ತು, ಈಗ ಮತ್ತೆ ಅದನ್ನ ಸಾಬೀತು ಮಾಡಿದೆ Pakistan. ವೈಷ್ಣೋದೇವಿ ಮಂದಿರದ ಮೇಲೂ ಕೂಡ ಪಾಕಿಸ್ತಾನದ ಮಿಸೈಲ್ಗಳು ಮತ್ತೆ ಪಾಕಿಸ್ತಾನದ ರಾಕೆಟ್ಗಳು ದಾಳಿಯನ್ನ ಮಾಡಿದ್ದಾವೆ ಅನ್ನೋದು ನಿನ್ನೆ ನಮಗೆ ಸಿಕ್ಕಿರುವಂತ ಮಾಹಿತಿ. ಸುಮಾರು ನಾಲ್ಕು ಭಾರತದ ವಾಯು ನೆಲೆಯನ್ನ ಗುರಿಯಾಗಿಸಿಕೊಂಡು Pakistan ದಾಳಿಯನ್ನ ಮಾಡಿತ್ತು. ನಾವಿದ್ದಂತ ಜಾಗ ಶ್ರೀನಗರ, ಶ್ರೀನಗರದಲ್ಲೇ ನಮ್ಮ ಕಣ್ಣೆದುರಲ್ಲೇ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಮಿಸೈಲ್ಗಳು, ರಾಕೆಟ್ಗಳು ಜೊತೆಗೆ ಈ ಡ್ರೋನ್ಗಳೆಲ್ಲವೂ ಕೂಡ ಡೆಮಾಲಿಷ್ ಆದದ್ದು, ಹೊಡೆದ ಹೊಡೆದಾಕಿದ್ದು ಭಾರತೀಯ ಸೇನೆ. ನಾವು ಕೂಡ ನಮ್ ಕಣ್ಣೆದುರೆ ಫಸ್ಟ್ ಟೈಮ್ ಕಾಶ್ಮೀರದಲ್ಲಿ ಫೀಲ್ ಮಾಡಿದ್ದೀವಿ. ನಿಕೇಶ್ ಕೊಠಾರಿ. ಮುಂದುವರೆದು ಗಮನಿಸ್ತಾ ಹೋದ್ರೆ ಭಾರತ ಸುಮಾರು ಬೆಳಗಿನ ಜಾವದ ಹೊತ್ತಿಗೆ ಎಂಟು ಕಡೆಗಳಲ್ಲಿ ಪಾಕಿಸ್ತಾನದ ಎಂಟು ನೆಲೆಗಳ ಮೇಲೆ, ಸೈನ್ಯದ Pakistan ಸೇನೆಯ ನೆಲೆಗಳ ಮೇಲೆ ದಾಳಿ ಮಾಡಿ ಅವೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಧ್ವಂಸಗೊಳಿಸಿ ಅತಿ ಹೆಚ್ಚಿನ ಹಾನಿಯನ್ನ ಭಾರತ ಮಾಡಿದೆ ಅನ್ನೋದು ಈ ಹೊತ್ತಿನ ಮಾಹಿತಿ. ಮತ್ತೊಂದು ಕಡೆಯಲ್ಲಿ ಪಾಕಿಸ್ತಾನದ ನಿಜ ಬಣ್ಣ ಈಗ ಬಯಲಾಗಿದೆ ನೋಡಿ. ದಯಾನೀಯ ಸ್ಥಿತಿಗೆ ಬಂದಿದ್ದಂತ Pakistan ಭಾರತದ ಜೊತೆಗೆ ಗೋಗರೆದು ಕದನ ವಿರಾಮವನ್ನ ಘೋಷಿಸಿಕೊಂಡು ಆನಂತರ ಈ ರೀತಿಯಾಗಿ ತನ್ನ ನರಿಬುದ್ಧಿಯನ್ನ ಮತ್ತೆ ತೋರಿಸಿರೋದು ಈಗ ಭಾರತದ ಆಕ್ರೋಶಕ್ಕೆ ಕಾರಣವಾಗಿದೆ. ನೋಡಿ, ನಾಗರಿಕರ ನೆಲೆಗಳನ್ನೇ ಅಥವಾ ನಾಗರಿಕರನ್ನೇ ಗುರಿಯಾಗಿಸಿಕೊಂಡು ಮಾಡ್ತಾ ಇರುವಂತ ಈ Pakistan ಉತ್ತರ ಕುಮಾರನ ಪೌರುಷ ಒಲೆ ಮುಂದೆ ಅನ್ನುವಂತೆ ಈಗ ಆಗಿರೋದು ಎಲ್ಲರ ಆಕ್ರೋಶಕ್ಕೆ ಕಾರಣವಾಗಿದೆ. ಮತ್ತೊಂದು ಕಡೆಯಲ್ಲಿ ಪಾಕಿಸ್ತಾನಕ್ಕೆ ಈ ಒಂದು ಬೆಳವಣಿಗೆಯಿಂದಾಗಿ ಭಾರಿ ಮುಜುಗರವೂ ಕೂಡ ಆಗಿರೋದು. ಯಾಕಂತ ಹೇಳಿದ್ರೆ ಭಾರತಕ್ಕೆ ಮಾತು ಕೊಟ್ಟು ಬೆನ್ನಿಗೆ ಚೂರಿ ಹಾಕಿದೆಯಲ್ಲ ಅನ್ನುವ ಒಂದು ಸಂದೇಶ ಈಗ ವಿಶ್ವಕ್ಕೆ ರವಾನೆ ಆಗಿರೋದು. ಭಾರತ ಇದನ್ನ ಸಮರ್ಥವಾಗಿ ಎದುರಿಸ್ತಾ ಇದೆ. ಇದಿಷ್ಟು ನಿನ್ನೆ ಆದಂತ ವಿಚಾರ. ಆದ್ರೆ ನಿನ್ನೆ ಸುಮಾರು ಏಳು ಗಂಟೆಯವರೆಗೂ ಕೂಡ ಎಲ್ಲರೂ ಕೂಡ ಈ ಕಾಶ್ಮೀರ ಮತ್ತೆ ಗಡಿಭಾಗದ ಜನರೆಲ್ಲರೂ ಕೂಡ ನಿಟ್ಟುಸಿರನ್ನ ಬಿಟ್ಟಿದ್ರು. ಜನರ ಮೇಲೆ ದಾಳಿ ಮಾಡ್ತಾ ಇದ್ದಂತ Pakistan ಕದನ ವಿರಾಮವನ್ನ ಘೋಷಣೆ ಮಾಡ್ತು ಅಂತ ಹೇಳಿ ಎಲ್ಲರೂ ಕೂಡ ಸಮಾಧಾನದಿಂದ ಇದ್ರು. ಆದ್ರೆ ಏಳು ಗಂಟೆ ಸುಮಾರಿಗೆ ಆಗಿರುವಂತ ಅಟ್ಯಾಕ್ ಇದೆಯಲ್ಲ, ಎಲ್ಲರನ್ನೂ ಕೂಡ ಕಂಗೆಡಿಸಿ ಬಿಟ್ಟಿತ್ತು. ಜನ ಎಲ್ಲ ದಿಕ್ಕಾಪಾಲಾಗಿ ಹೋಗಿದ್ರು. ಇನ್ನೂ ಕೂಡ ರಾತ್ರಿ ಆದಂತ ಕರೆಂಟ್ ಶಾಕ್ ಇನ್ನೂ ಕೂಡ ಬಂದಿಲ್ಲ, ಕರೆಂಟ್ ಇನ್ನೂ ಕೂಡ ಬಂದಿಲ್ಲ, ಯಾರು ಕೂಡ ಮನೆಯಿಂದ ಹೊರಗಡೆ ಸುಳಿತಾ ಇಲ್ಲ, ಮನೆಗಳು ಮತ್ತೆ ಸುತ್ತಮುತ್ತ ಎಲ್ಲವೂ ಕೂಡ ಬಂದ್ ವಾತಾವರಣ ಕಂಡು ಬರ್ತಾ ಇದೆ. ಯಾವೊಂದು ವಾಹನಗಳ ಮೂವ್ಮೆಂಟ್ ಕೂಡ ಇಲ್ಲ. ಅಲ್ಲಲ್ಲಿ ಈಗ ಒಂದು ರೀತಿಯಲ್ಲಿ ಮೌನ, ಪೆನ್ ಡ್ರಾಪ್ ಸೈಲೆನ್ಸ್ ಆವರಿಸಿಕೊಂಡಿದೆ. ಸದ್ಯಕ್ಕೆ ಭಾರತ ಇದನ್ನ ಸಮರ್ಥವಾಗಿ ಎದುರಿಸ್ತಾ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗಿರುವಂತ ವಿಚಾರ. Pakistan ಬೆನ್ನಿಗೆ ಚೂರಿ ಹಾಕಿರೋದನ್ನ ಭಾರತ ಅಷ್ಟು ಈಸಿಯಾಗಿ ಪರಿಗಣಿಸುವುದಿಲ್ಲ. ಭಾರತದ ಆರ್ಮಿ ಇವತ್ತು ಪಾಕಿಸ್ತಾನಕ್ಕೆ ಸರಿಯಾದಂತ ಉತ್ತರವನ್ನ ಕೊಟ್ಟೆ.
ರಂಜಿತ್, ಹಾಗೆ ಹೋದರೆ ನನ್ನ ಕಲೀಗ್ ರಂಜಿತ್ ಶಿರಿಯಾರ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಂಜಿತ್, ಈಗಾಗಲೇ ಗಮನಿಸ್ತಾ ಇದ್ವಿ ಯಾವ ರೀತಿಯಾಗಿ ಕದನ ವಿರಾಮವನ್ನ ಉಲ್ಲಂಘನೆ ಮಾಡಿದೆ ಪಾಪಿ Pakistan. ಪಾಕಿಸ್ತಾನವೇ ಬೇಡ್ಕೊಂಡಿದ್ದು, ಗೋಗರ್ದಿರುವಂತದ್ದು. ಅಮೆರಿಕ ಇದಕ್ಕೆ ಮಧ್ಯಸ್ಥಿಕೆ ವಹಿಸಿಕೊಳ್ತು, ಇದಕ್ಕೆ ಈಗಾಗಲೇ ಕದನ ವಿರಾಮ ಘೋಷಣೆ ಅಂತ ಹೇಳಿ ಕೇವಲ ಮೂರು ಗಂಟೆಯಲ್ಲೇ ಪಾಪಿ Pakistan ಮತ್ತೆ ತನ್ನ ಬುದ್ಧಿ ಏನು, ತನ್ನ ಮನಸ್ಥಿತಿ ಏನು ಅಂತ ಹೇಳ್ಕೊಂಡು ಶುರು ಮಾಡ್ತು. ಜೊತೆಗೆ ಈಗ ನಾಳೆ ಇದಕ್ಕೆ ಡಿಜಿಎಂ ಮೀಟಿಂಗ್ ಕೂಡ ಕರೆದಿರುವಂತದ್ದು. ಈ ಮೀಟಿಂಗ್ ನಲ್ಲಿ ಏನ್ ಬೇಡಿಕೆ ಇಡಬಹುದು, ಜೊತೆಗೆ ಏನೇನ್ ಆಗಬಹುದು, ಸದ್ಯ ಈಗ ಅಲ್ಲಿನ ಪರಿಸ್ಥಿತಿ ಯಾವ ರೀತಿಯಾಗಿದೆ?
ನಿಕೇಶ್ ಕೊಠಾರಿ ನೋಡಿ, ಭಾರತದ ವಿದೇಶಾಂಗ ಸಚಿವ ಜೈಶಂಕರ್ ಅದ್ರ ಜೊತೆಗೆ Pakistan ದ ವಿದೇಶಾಂಗ ಸಚಿವ ಇಶಾಕ್ ಇವರಿಬ್ಬರೂ ಕೂಡ ಇವರಿಬ್ಬರೂ ಕೂಡ ಸುಮಾರು ಐದು ಗಂಟೆ ಸುಮಾರಿಗೆ ಮಾತನಾಡಿ, ನಾವು ಎಲ್ಲಾ ಸೇನಾ ಆಪರೇಷನ್ಗಳನ್ನ ಈ ಸದ್ಯಕ್ಕೆ ನಿಲ್ಲಿಸುತ್ತೇವೆ, ನೀವು ಕೂಡ ನಿಲ್ಲಿಸಬೇಕು, ನಮ್ಮ ನಡುವೆ ಕದನ ವಿರಾಮ ಘೋಷಣೆ ಆಗಿದೆ, ನಾವಿನ್ನು ಮುಂದೆ ನಿಮ್ಮ ಮೇಲೆ ದಾಳಿ ಮಾಡೋದಿಲ್ಲ, ನಮ್ಮ ಅಷ್ಟಕ್ಕೆ ನಾವಿರ್ತೀವಿ, ನಿಮ್ಮಷ್ಟಕ್ಕೆ ನೀವಿರಿ ಅಂತ ಹೇಳಿ ಹೇಳಿದಂತ ಕಪಟಿ ಕಪಟ ನಾಟಕವಾಡಿದ Pakistan ಸುಮಾರು ಏಳು ಗಂಟೆ ಐದು ನಿಮಿಷಕ್ಕೆ ತನ್ನ ನಿಜ ಬಣ್ಣ ಏನು ಅನ್ನೋದನ್ನ ಮತ್ತೆ ಸಾಬೀತು ಮಾಡಿದೆ. ಅಮೆರಿಕದ ಅಧ್ಯಕ್ಷ Donald Trump ಅವರ ನೇತೃತ್ವದಲ್ಲಿ ಕದನ ವಿರಾಮ ಘೋಷಣೆ ಮಾಡಿದಂತ Pakistan ಜಾಗತಿಕವಾಗಿಯೂ ಕೂಡ ಭಾರತ ಎಸ್ ಹೌದು, ಈ ಅಮೆರಿಕದ ಎದುರುಗಡೆ ನಾವು ಕೂಡ ಹೇಳ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ಕೂಡ ನಾವು ನಮ್ಮ ಸೇನಾ ಆಪರೇಷನ್ಗಳನ್ನ ಮತ್ತೆ ಮಾಡೋದಿಲ್ಲ ಗಡಿಯಲ್ಲಿ ಅನ್ನೋದನ್ನ ಹೇಳಿ ಆದ ನಂತರ Pakistan ದ ಈ ದಾಳಿ ಇದೆಯಲ್ಲ, Pakistan ದ ಈ ಕಪಟ ನಾಟಕ ಭಯೋತ್ಪಾದನೆ ವಿಚಾರದಲ್ಲಿ ಹೆಂಗ್ ಹೆಂಗ್ ಸಾಬೀತಾಗ್ತಾ ಇತ್ತು, ಈಗ ಮತ್ತೆ ಅದನ್ನ ಸಾಬೀತು ಮಾಡಿದೆ Pakistan. ವೈಷ್ಣೋದೇವಿ.